ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಹಾಗೂ ಇಲ್ಲಿ ಉಪಸ್ಥಿತಿರುವಂತಹ ಮುಖ್ಯವಾಗಿ ಬಿ ಕೃಷ್ಣ ಅವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಜೀವನ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತು ನಾನು ರಘುನಂದನ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಈಗ ಪತ್ರಿಕಾಗೋಷ್ಠಿಯನ್ನು ನಡೆಸ್ಕೊಡ್ಲಿದ್ದೀವಿ. ಈಗ ಇದನ್ನ ಪತ್ರಿಕಾಗೋಷ್ಠಿಯನ್ನ ನಮ್ಮ ಜೀವನ್ ಅವರು ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಜೀವನ್ ಅವರು ನಡೆಸ್ಕೊಡ್ತಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ KRS ಪಕ್ಷದ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೊಡ್ತಾ, ಕಳೆದ 4-5 ದಿನಗಳ ಹಿಂದೆ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಸರ್ಕಾರಿ ನೌಕರರು ಭೇಟಿ ಮಾಡಿ ಏನು ಒಂದು ಲೋಕಾಯುಕ್ತರು ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡಿದ್ರು. ಎಲ್ಲ ಸರ್ಕಾರಿ ನೌಕರರು, ಅಧಿಕಾರಿಗಳು, ಸಿಬ್ಬಂದಿಗಳು, ನೌಕರರೇನಿದ್ದಾರೆ ಅವರ ಆಸ್ತಿ ವಿವರಗಳನ್ನ ಲೋಕಾಯುಕ್ತಕ್ಕೆ ಕೊಡಬೇಕು. ಕೊಟ್ಟಾಗ ಏನಾಗುತ್ತೆ ಅಂದ್ರೆ, ಇವತ್ತು ಲೋಕಾಯುಕ್ತರು ದಾಳಿಗಳನ್ನ ಏನು ಮಾಡ್ತಾ ಇದ್ದಾರೆ, ದಾಳಿಗಳು ಮಾಡುವಂತ ಸಂದರ್ಭದಲ್ಲಿ ಒಬ್ಬೊಬ್ಬ ಅಧಿಕಾರಿ ಸರ್ಕಾರಿ ನೌಕರರ ಮನೆಯಲ್ಲಿ ಕೆಜಿ ಗಟ್ಟಲೆ ಆಸ್ತಿ, ಕೆಜಿ ಗಟ್ಟಲೆ ಒಡವೆ, ಚಿನ್ನ, ಮೂಟೆ ಮೂಟೆ ಗಟ್ಟಲೆ ಆಸ್ತಿ ಪತ್ರಗಳು ಸಿಗ್ತಾ ಇದ್ದಾವೆ. ಆದ್ರೆ ಒಂದು ದಾಖಲೆಗಳನ್ನ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಪ್ರತಿ ಸರ್ಕಾರಿ ನೌಕರನು ಪ್ರತಿ ವರ್ಷ ಸರ್ಕಾರಕ್ಕೆ ಅವನ ಆಸ್ತಿ ವಿವರವನ್ನ ಕೊಟ್ಟಾಗ ಆ ಆಸ್ತಿ ವಿವರದ ಪತ್ರಗಳನ್ನ ಸರ್ಕಾರ ಲೋಕಾಯುಕ್ತರಿಗೆ ಕೊಟ್ರೆ ಒಂದು ಟ್ರ್ಯಾಕ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಕಾರಣದಿಂದ ಲೋಕಾಯುಕ್ತರು ಸರ್ಕಾರಕ್ಕೆ ಒಂದು ಮನವಿಯನ್ನ ಕೊಟ್ರು. ಅವರು ಮನವಿ ಕೊಟ್ಟ ತಕ್ಷಣವೇ ಕೆಲವು ಸರ್ಕಾರಿ ನೌಕರರೆಲ್ಲ ಸೇರಿ ಮುಖ್ಯ ಕಾರ್ಯದರ್ಶಿಗಳನ್ನ ಭೇಟಿ ಮಾಡಿ, ಇಲ್ಲ ಇಲ್ಲ ನೀವು ಈ ರೀತಿ ಮಾಡಬಾರ್ದು, ನಮ್ಮ ಆಸ್ತಿಗಳನ್ನ ಕೇಳಬಾರ್ದು ಅಂತ ಹೇಳಿ ಒತ್ತಡವನ್ನ ಹೇರಿ, ನೀವೇನಾದ್ರೂ ಈ ರೀತಿ ಮಾಡೋದಾದ್ರೆ ನಾವೆಲ್ಲ ಸೇರಿ ಧರಣಿ ಮಾಡ್ತೀವಿ ಅಂತ ಸರ್ಕಾರವನ್ನ ಬ್ಲ್ಯಾಕ್ ಮೇಲ್ ಮಾಡುವಂತ ತಂತ್ರವನ್ನ ಈ ಅಧಿಕಾರಿಗಳು ಮತ್ತು ನೌಕರರು ಎಳೆದಿದ್ದಾರೆ. ಈ ಬ್ಲ್ಯಾಕ್ ಮೇಲ್ ತಂತ್ರಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ವಿರೋಧಿಸುತ್ತೆ ಮತ್ತು ಬಲವಾಗಿ ವಿರೋಧಿಸ್ತೀವಿ. ಯಾಕೆಂದ್ರೆ ಇವತ್ತು ನಾವು ನೋಡ್ತಾ ಬರ್ತಾ ಇದ್ದೀವಿ, ಕಳೆದ 8-10 ತಿಂಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಲೋಕಾಯುಕ್ತ ಸಂಸ್ಥೆ ಯಾವ ರೀತಿ ಭ್ರಷ್ಟರನ್ನ ಬೇಟೆ ಆಡ್ತಾ ಇದೆ. ಒಂದು ರೀತಿಯಾಗಿ ಏನು ಸಂತೋಷ್ ಹೆಗಡೆ ಅವರಿದ್ರು, ವೆಂಕಟಾಚಲಯ್ಯನವರಿದ್ರು, ಅವ್ರು ಮಾಡ್ತಿದ್ದಂತ ಕೆಲಸವನ್ನ ಒಂದು ರೀತಿಯಾಗಿ ನಮ್ಮ ಕಣ್ಮುಂದೆ ಮತ್ತೆ ಬರೋ ರೀತಿ ಈಗಿನ ಲೋಕಾಯುಕ್ತ ಸಂಸ್ಥೆಯಲ್ಲಿರುವಂತಹ ಉಪಲೋಕಾಯುಕ್ತರು ಮತ್ತು ಲೋಕಾಯುಕ್ತರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅವರನ್ನ ಶ್ಲಾಘಿಸ್ತೀವಿ. ಇವತ್ತು ರಾಜ್ಯ ಸರ್ಕಾರಿ ನೌಕರರು ಏನ್ ಹೇಳ್ತಾರೆ, ನಮ್ಗೆ ಕೇಂದ್ರ ಸರ್ಕಾರ ಕೊಡ್ತಾ ಇರುವಂತಹ ವೇತನವನ್ನ ಕೊಡಿ, ಅವ್ರಿಗೆ ಸಿಗ್ತಾ ಇರುವಂತಹ ಸೌಲಭ್ಯಗಳನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಸೇವೆಯಲ್ಲಿರುವಂತಹ ಸಿಬ್ಬಂದಿಗಳು, ನೌಕರರು ಪ್ರತಿ ವರ್ಷ ಲೋಕಪಾಲ್ ಕಾಯ್ದೆ ಅಡಿ ಸೆಕ್ಷನ್ 44ರಲ್ಲಿ ಅವರ ಆಸ್ತಿ ವಿವರವನ್ನ ಲೋಕಪಾಲ್ಗೆ ಸಲ್ಲಿಸಬೇಕಾಗುತ್ತೆ, ಸಲ್ಲಿಸ್ತಾ ಇದ್ದಾರೆ. ಇವರು ನಮ್ಮ ರಾಜ್ಯ ಸರ್ಕಾರಿ ನೌಕರರು ಏನು ನಮ್ಗೆ ಕೇಂದ್ರ ಸರ್ಕಾರದ ಸವಲತ್ತುಗಳು ಕೊಡಿ, ಸಂಬಳಗಳನ್ನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವರು ಏನು ಪಾಲಿಸ್ತಾ ಇದ್ದಾರೆ ಅದನ್ನೇ ಇವರು ಸಹ ಪಾಲಿಸ್ಬೇಕಲ್ವಾ?
ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಏನು KPSC ಮುಖಾಂತರ ಇರ್ಬೋದು, ಸರ್ಕಾರ ನೇರವಾಗಿ ಭರ್ತಿ ಮಾಡ್ತಾ ಇರುವಂತಹ ಸಿಬ್ಬಂದಿಗಳು ಯಾವ ರೀತಿ ಲಂಚವನ್ನ ಕೊಟ್ಟು ಇವತ್ತು ಬಹುತೇಕವಾಗಿ ಶ್ರೀಮಂತರಿಗೆ ಸರ್ಕಾರಿ ಕೆಲಸಗಳು ಸಿಗುವಂತಾಗಿರುವಂತದ್ದು. ಬಿಕಾರಿ ಆಗ್ತಾ ಇದಾವೆ ಸರ್ಕಾರಿ ಕೆಲಸ. ರಾಜ್ಯದಲ್ಲಿ ಸರ್ಕಾರಿ ಕೆಲಸ ಶ್ರೀಮಂತರಿಗೆ ಬಿಕಾರಿ ಆಗ್ತಾ ಇದಾವೆ. ಹಣ ಕೊಟ್ಟು ಲಂಚ ಕೊಟ್ಟು ಬಂದು ಕುರ್ಚಿ ಮೇಲೆ ಕೂತ್ಕೋತಾರೆ, ಆ ಲಂಚವನ್ನ ಮತ್ತೆ ವಾಪಸ್ ಪಡಿಬೇಕಲ್ಲ. ಹಾಗಾಗಿ ಭ್ರಷ್ಟಾಚಾರದ ಕೂಪದಲ್ಲಿ ಇವತ್ತು ಸರ್ಕಾರಿ ಅಧಿಕಾರಿಗಳು, ನೌಕರರು ತೊಡಗಿದ್ದಾರೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ 5.5 ವರ್ಷಗಳಿಂದ ರಾಜ್ಯದಲ್ಲಿ ಪಾರದರ್ಶಕ ಆಡಳಿತ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟಗಳನ್ನ ಮಾಡ್ತಾ ಇವತ್ತೇನು ಲೋಕಾಯುಕ್ತರು ಸರ್ಕಾರಿ ಕಚೇರಿಗಳಿಗೆ ಭೇಟಿ ಕೊಡ್ತಾ ಇದ್ದಾರೆ. ಆ ರೀತಿ ಜನ ಲೋಕಾಯುಕ್ತವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ 5.5 ವರ್ಷಗಳಿಂದ ಸರ್ಕಾರಿ ಕಚೇರಿಗಳು, ತಹಸೀಲ್ದಾರ್ ಕಚೇರಿ ಇರ್ಬೋದು, ಸಬ್ ರಿಜಿಸ್ಟರ್ ಆಫೀಸ್ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಮುಂತಾದ ನಾನಾ ಸರ್ಕಾರಿ ಕಚೇರಿಗಳಿಗೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಅವ್ಯವಸ್ಥೆಗಳನ್ನ ಪಟ್ಟಿ ಮಾಡಿ ಇವತ್ತು ಸರ್ಕಾರದ ನಿಯಮಗಳಿದ್ದಾವೆ. ಪ್ರತಿಯೊಬ್ಬ ಸಿಬ್ಬಂದಿಯು ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಅವನ ಗುರುತಿನ ಚೀಟಿಯನ್ನ ಧರಿಸಿರ್ಬೇಕು, ಅವನ ಮೇಜಿನ ಮೇಲೆ ಪದನಾಮ ಇರಬೇಕು, ಅವನು ಬಂದಂತ ಸಂದರ್ಭದಲ್ಲಿ ಕಚೇರಿಗೆ ಎಂಟ್ರಿ ಆಗ್ತಿದ್ದಂಗೆ ಹಾಜರಾಗುವ ಸಂದರ್ಭದಲ್ಲಿ ಹಾಜರಾತಿ ಪುಸ್ತಕದಲ್ಲಿ ಸಹಿ ಇರಬೇಕು ಮತ್ತು ಕ್ಯಾಶ್ ಲೆಡ್ಜರ್, ಒಂದು ಕ್ಯಾಶ್ ಲೆಡ್ಜರ್ ಅಂತ ಸರ್ಕಾರ ನಿಯಮ ಮಾಡಿದೆ. ಅಧಿಕಾರಿ ಅಥವಾ ಸಿಬ್ಬಂದಿ ಕಚೇರಿಗೆ ಬಂದಂತ ಸಂದರ್ಭದಲ್ಲಿ ಅವನ ಜೇಬಿನಲ್ಲಿ ಎಷ್ಟು ಹಣ ಇದೆ ಆ ಹಣ ದಾಖಲಾಗಿರ್ಬೇಕು ಮತ್ತು ಅವನ ಮನೆಗೆ ಹೋಗ್ಬೇಕಾದ್ರೆ ಅವನ ಜೇಬಿನಲ್ಲಿ ಅಷ್ಟೇ ಹಣ ಇದೆಯೋ ಅನ್ನೋದು ಸಹ ಅಲ್ಲಿ ದಾಖಲಾಗಬೇಕು. ಈ ರೀತಿಯಾದಂತಹ ವ್ಯವಸ್ಥೆಗಳು ಜಾರಿಗೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ದೊಡ್ಡ ಮಟ್ಟದ ಹೋರಾಟಗಳನ್ನ ಮಾಡಿದೆ. 240ಕ್ಕೂ ಹೆಚ್ಚು ತಹಸೀಲ್ದಾರ್ ಕಚೇರಿಗಳಿಗೆ ಈ ನಿಟ್ಟಿನಲ್ಲಿ ಭೇಟಿ ಕೊಟ್ಟಿದ್ದೀವಿ. ಇವತ್ತು ಏನು ಲೋಕಾಯುಕ್ತರು ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡಿದ್ದಾರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅದನ್ನು ಸ್ವಾಗತಿಸುತ್ತೆ. ಕಡ್ಡಾಯವಾಗಿ ಪ್ರತಿಯೊಬ್ಬ ಅಧಿಕಾರಿ ಸಿಬ್ಬಂದಿಯು ತನ್ನ ಆಸ್ತಿ ವಿವರವನ್ನ ಕಡ್ಡಾಯವಾಗಿ ಸಲ್ಲಿಸಲೇಬೇಕು. ಒಂದು ಜನಪ್ರತಿನಿಧಿಗಳು ಸಹ ಏನು ಅವರು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಬೋದು, TPZP member ಆಗಿರ್ಬೋದು, BBMP ಸದಸ್ಯ ಆಗಿರ್ಬೋದು, ಶಾಸಕ ಆಗಿರ್ಬೋದು, ಸಂಸದ ಆಗಿರ್ಬೋದು, ಅವನು ಸಹ ಪ್ರತಿ ವರ್ಷ ಲೋಕಾಯುಕ್ತರಿಗೆ ಅವನ ಆಸ್ತಿ ವಿವರವನ್ನ ಸಲ್ಲಿಸಬೇಕು, ಅದು ಕಡ್ಡಾಯ. ಆದ್ರೆ ಬಹುತೇಕವಾಗಿ ಇವತ್ತು ಎಷ್ಟೋ ರಾಜಕಾರಣಿಗಳು ಅವರ ಆಸ್ತಿ ವಿವರಗಳನ್ನ ಸಲ್ಲಿಸಿಲ್ಲ. ಕಳೆದ 2 ತಿಂಗಳ ಹಿಂದೆ 8 ಜನ ಗ್ರಾಮ ಪಂಚಾಯತಿ ಸದಸ್ಯರನ್ನ ಈ ಆಸ್ತಿ ವಿವರ ಸಲ್ಲಿಸಿಲ್ಲ ಅನ್ನೋ ಕಾರಣಕ್ಕೆ ಅವರ ಸದಸ್ಯತ್ವವನ್ನ ಕೋರ್ಟ್ ರದ್ದುಗೊಳಿಸಿದೆ. ಈ ರೀತಿಯಾಗಿ ಕಾನೂನುಗಳು ಎಷ್ಟೇ ಬಿಗಿಯಾಗಿದ್ರು ಇವತ್ತಿನ ಜನಪ್ರತಿನಿಧಿಗಳು ಯಾವ ರೀತಿ ಇದ್ದಾರೆ ಅನ್ನೋದು ನೀವೆಲ್ಲ ನೋಡ್ತಾ ಇದ್ದೀರಾ. ಇಂತಹ ಜನಪ್ರತಿನಿಧಿಗಳಿಗೆ ಒಂದು ಕಡಿವಾಣ ಹಾಕ್ಬೇಕು, ಈ ಭ್ರಷ್ಟಾಚಾರವನ್ನ ಕಡಿವಾಣಕ್ಕೆ ತರಬೇಕು ಅನ್ನೋ ನಿಟ್ಟಿನಲ್ಲಿ ಆಲ್ ಇಂಡಿಯಾ ಸರ್ವಿಸ್ ಕೌನ್ಸಿಲ್ ಏನು Central Civil Service, Rules of Karnataka Civil Service, ಈ ರೀತಿಯಾಗಿ Central and State Employee Service, Lokpal ಮತ್ತು ಲೋಕಾಯುಕ್ತ ನಿಯಮಗಳನ್ನ ಸಂಬಂಧಪಟ್ಟಂತೆ ನೌಕರರು ಇದನ್ನೆಲ್ಲ ಪಾಲಿಸಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಆಗ್ರಹ ಮಾಡ್ತಾ ಇದೆ. ಅದೇ ರೀತಿಯಾಗಿ ನಾವೇನು ಇವತ್ತು ಸರ್ಕಾರಿ ನೌಕರರನ್ನ, ಅಧಿಕಾರಿಗಳನ್ನ, ಸರ್ಕಾರಿ ನೌಕರರನ್ನ ಯಾವ ರೀತಿ ಅವರ ಆಸ್ತಿಯನ್ನ ವಿವರಣೆ ಕೇಳ್ತಾ ಇದೀವೋ ಅದು ಬರೀ ಲೋಕಾಯುಕ್ತ ಮತ್ತು ಸರ್ಕಾರದಲ್ಲಿರುವಂತದ್ದಲ್ಲ, ಸಾರ್ವಜನಿಕರಿಗೆ ಲಭ್ಯವಾಗಬೇಕು. ಒಬ್ಬ ಅಧಿಕಾರಿ ಅವನು ಕೆಲಸಕ್ಕೆ ಸೇರಿದಾಗ ಎಷ್ಟಿತ್ತು ಆಸ್ತಿ, ಈ ವರ್ಷ ಎಷ್ಟಿತ್ತು, ಬರುವ ವರ್ಷ ಎಷ್ಟಾಯಿತು ಅನ್ನೋದನ್ನ ಸಾರ್ವಜನಿಕವಾಗಿ ಬಹಿರಂಗಗೊಳ್ಳಬೇಕು. ಯಾಕೆಂದ್ರೆ ಅವನು ಮಾಡ್ತಾ ಇರುವಂತದ್ದು ಸಾರ್ವಜನಿಕರ ಸೇವೆಯಲ್ಲಿರುವಂತಹ ಅಧಿಕಾರಿ, ಅವನು ನೌಕರ. ಸಾರ್ವಜನಿಕರು ಕಟ್ಟುವಂತ ತೆರಿಗೆ ಹಣದಲ್ಲಿ ಅವನಿಗೆ ಸಂಬಳವನ್ನ ಕೊಡ್ತಾ ಇದ್ದೀವಿ, ಸಂಬಳ ರುಶ್ವತ್ತು ಕೊಡ್ತಾ ಇರುವಂತದ್ದು ಸಾರ್ವಜನಿಕರು. ಹಾಗಾಗಿ ಅವನು ಆಸ್ತಿ ವಿವರವನ್ನ ಸಾರ್ವಜನಿಕರಿಗೆ ಲಭ್ಯವಾಗುವಂತ ರೀತಿ ಮಾಡಬೇಕು. ಬರೀ ಸರ್ಕಾರದ ಪೋರ್ಟಲ್ ಅಲ್ಲೋ ಅಥವಾ ಲೋಕಾಯುಕ್ತ ಪೋರ್ಟಲ್ ಅಲ್ಲೋ ಅವ್ರಿಗೋಸ್ಕರ ಇರುವಂತದ್ದಾಗಬಾರ್ದು, ಸಾರ್ವಜನಿಕರಿಗೆ ಬಹಿರಂಗವಾಗಬೇಕು. ಪ್ರತಿಯೊಬ್ಬ ನೌಕರನ, ಸಿಬ್ಬಂದಿಯ, ಅಧಿಕಾರಿಯ ಆಸ್ತಿ ವಿವರ ಸಾರ್ವಜನಿಕರಿಗೆ ಗೊತ್ತಾಗಬೇಕು, ಪಾರದರ್ಶಕವಾಗಿ ಸಾರ್ವಜನಿಕರು ಅದನ್ನು ನೋಡುವಂತಾಗಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದನ್ನ ಆಗ್ರಹಿಸ್ತಾ ಇದೆ. ಯಾವೇ ಸಿಬ್ಬಂದಿ, ಅಧಿಕಾರಿಗಳು ಅವರ ಆಸ್ತಿ ವಿವರವನ್ನ ಲೋಕಾಯುಕ್ತರಿಗೆ ಸಲ್ಲಿಸಲಿ ಅಥವಾ ಸರ್ಕಾರಕ್ಕೆ ಸಲ್ಲಿಸಲಿ, ಅವೆರಡೂ ಸಹ ಸೇರಿ ಅದನ್ನ ಸಾರ್ವಜನಿಕರಿಗೆ ಬಹಿರಂಗಗೊಳಿಸಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹ ಮಾಡ್ತಾ ಇದೆ. ಅದೇ ರೀತಿಯಾಗಿ ಲೋಕಾಯುಕ್ತರು ಮತ್ತು ಉಪಲೋಕಾಯುಕ್ತರು ಸರ್ಕಾರಿ ನೌಕರರ ಮತ್ತು ಅಧಿಕಾರಿಗಳಿಗೆ ಏನು ಕೇಳಿದ್ದಾರೆ ಆಸ್ತಿ ವಿವರನ ಬಹಿರಂಗಗೊಳಿಸಿ ಅಂತ, ಇವರು ಅವರಿಗೆ ಮಾದರಿಯಾಗಬೇಕು. ಮಾದರಿಯಾಗುವ ನಿಟ್ಟಿನಲ್ಲಿ ಇವರ ಆಸ್ತಿ ವಿವರಗಳನ್ನ ಲೋಕಾಯುಕ್ತರು ಮತ್ತು ಉಪಲೋಕಾಯುಕ್ತರು ಸಹ ಅವರ ಆಸ್ತಿ ವಿವರಗಳನ್ನ ರಾಜ್ಯಪಾಲರಿಗೆ ಸಲ್ಲಿಸಬೇಕು ಮತ್ತು ಲೋಕಾಯುಕ್ತ ಪೋರ್ಟಲ್ನಲ್ಲಿ ಅವರ ಆಸ್ತಿಯ ವಿವರಗಳು ಬಹಿರಂಗಗೊಳಿಸಬೇಕು. ಅದು ಸಹ ಸಾರ್ವಜನಿಕರಿಗೆ ಕಾಣುವ ರೀತಿ ಆಗಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆಗ್ರಹ ಮಾಡ್ತಾ ಇದೆ. ಇಷ್ಟನ್ನ ಹೇಳ್ತಾ ಇನ್ನು ಮುಂದೆ ಇದೇನಾದ್ರೂ ಆಗ್ಲಿಲ್ಲ ಅಂದ್ರೆ ಪ್ರತಿಯೊಂದು ಜಿಲ್ಲಾಡಳಿತದಲ್ಲೂ ತಾಲೂಕು ಕೇಂದ್ರಗಳಲ್ಲೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನಾಭಿಪ್ರಾಯವನ್ನ ರೂಪಿಸುವ ನಿಟ್ಟಿನಲ್ಲಿ ಹೋರಾಟಗಳನ್ನು ಹಮ್ಮಿಕೊಳ್ಳುತ್ತೆ. ಹೋರಾಟಗಳನ್ನು ಹಮ್ಮಿಕೊಂಡು ಅಲ್ಲಿ ಬರುವಂತಹ ಜನಾಭಿಪ್ರಾಯವನ್ನ ಸಂಗ್ರಹಿಸಿ ಸರ್ಕಾರ ಮತ್ತು ಮುಖ್ಯ ಕಾರ್ಯದರ್ಶಿಗಳಿಗೆ ಏನು ಜನಾಭಿಪ್ರಾಯ ರೂಪಿಸಿರ್ತೀವಿ ಅದರ ಪತ್ರವನ್ನ ಕೊಡುವ ಮೂಲಕ ಇದು ಆಗಲೇಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ದೊಡ್ಡ ಮಟ್ಟದ, ರಾಜ್ಯಾದ್ಯಂತ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡುತ್ತೆ. ದಯಮಾಡಿ ಮತ್ತೊಮ್ಮೆ ನಾವು ಕೇಳ್ಕೊತೀವಿ ಸರ್ಕಾರಕ್ಕೆ ಮತ್ತು ಮುಖ್ಯ ಕಾರ್ಯದರ್ಶಿಗಳಿಗೆ, ಅವ್ರು ಯಾರು ಒಂದು 10 ಜನ ಹೋಗಿ ಅವ್ರಿಗೆ ಪತ್ರವನ್ನ ಕೊಟ್ಟರು, ನಾವು ಹೋರಾಟ ಮಾಡ್ತೀವಿ, ಉಗ್ರವಾದಂತ ಹೋರಾಟ ಮಾಡ್ತೀವಿ, ಈ ನಿಯಮವನ್ನ ತರಬಾರ್ದು ಅಂತ ಹೇಳಿ ಇದನ್ನ ನಾವು ವಿರೋಧಿಸ್ತಿದೀವಿ. ಯಾಕೆಂದ್ರೆ ಅವರು ಪ್ರಾಮಾಣಿಕತೆಯಿಂದ ಇದ್ದಿದ್ರೆ, ಭ್ರಷ್ಟಾಚಾರ ಮಾಡದೇ ಇದ್ರೆ ಈ ರೀತಿಯಾಗಿ ಒತ್ತಡವನ್ನ ಸರ್ಕಾರದ ಮೇಲೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಮೇಲೆ ಏರುವಂತ ಅವಶ್ಯಕತೆ ಏನಿತ್ತು? ಇವತ್ತು ಬಹಿರಂಗಗೊಳ್ತಾ ಇದೆ ಸರ್ಕಾರಿ ಅಧಿಕಾರಿಗಳು ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಯಾವ ರೀತಿ ಭ್ರಷ್ಟಾಚಾರವನ್ನ ಮಾಡ್ತಾ ಇದ್ದಾರೆ, ಯಾವ ರೀತಿ ಲಂಚಬಾಕತನದಲ್ಲಿ ಇದ್ದಾರೆ.
ಯಾಕೆಂದ್ರೆ ನಮ್ಮ ರಘುನಂದನ್ ಅವರು ಹೇಳ್ತಾ ಇದ್ರು, ನಿನ್ನೆ ಏನು ಲೋಕಾಯುಕ್ತ ರೇಡ್ ಆಯ್ತು 10ನೇ ತಾರೀಕು BBMP ಕಚೇರಿಗಳ ಮೇಲೆ, ಅದ್ರ ಬಗ್ಗೆನೂ ಹೇಳ್ಬಿಡಿ ಇದೇ ಸಂದರ್ಭದಲ್ಲಿ ಅಂತ. ನಾವು ನೋಡ್ತಾ ಇದ್ವಿ, ಉಪಲೋಕಾಯುಕ್ತರ ವೀರಪ್ಪನವರು ಬಂದು ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ ಅವ್ರು ಹೇಳ್ತಾರೆ, SDA ಜಯನಗರದಲ್ಲಿರುವಂತಹ BBMP ಕಚೇರಿಯ SDA ಒಬ್ಬ ಅನಾಧಿಕೃತವಾದಂತಹ ವ್ಯಕ್ತಿಗೆ 10,000 ರಿಂದ 15,000 ಸಂಬಳವನ್ನ ಕೊಟ್ಟು ಇಟ್ಕೊಂಡಿದ್ರಂತೆ. ಅವತ್ತು ಇವರು ಏನು ಉಪಲೋಕಾಯುಕ್ತರು ದಾಳಿ ಮಾಡಿದಂತ ಸಂದರ್ಭದಲ್ಲಿ ಆ SDA ಸಹ ಸೀಟ್ನಲ್ಲಿ ಇರಲಿಲ್ಲ, ಕೆಲಸದಲ್ಲಿ ಇರಲಿಲ್ಲ. ಅವರ ಕೆಲಸವನ್ನ ಅವರ ಮಗ ಮಾಡ್ತಿದ್ನಂತೆ. ಕೇಳಿದ್ರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ, ಆ ಕಾರಣದಿಂದ ನಾನು ಬರಕ್ಕಾಗಿಲ್ಲ, ಇವತ್ತು ನನ್ನ ಮಗನ್ ಕಳ್ಸಿದ್ದೀನಿ, ಅವ್ನಿಗೆ ಎಲ್ಲಾ ಕೆಲಸಗಳು ಬರುತ್ತೆ, ಹಾಗಾಗಿ ನನ್ನ ಸೀಟ್ನಲ್ಲಿ ಅವನನ್ನ ಕೂರಿಸಿದ್ದೀನಿ ಅಂತ ಆ SDA Kavita ಅನ್ನೋರು ರಾಜಾರೋಷವಾಗಿ ಹೇಳ್ತಾ ಇದ್ದಾರೆ ಉಪಲೋಕಾಯುಕ್ತರಿಗೆ. ಅದೆಲ್ಲ ಮಾಧ್ಯಮಗಳಲ್ಲಿ ಪ್ರಸಾರ ಆಗಿದೆ. ಈ ರೀತಿಯಾದಂತಹ ಒಂದು ಕೂಪ, ಭ್ರಷ್ಟರ ಕೂಪ ಇವತ್ತು ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲೂ ಬಂದು ಕೂತಿದೆ. ಇದಕ್ಕೆ ಒಂದು ಕೊನೆ ಮೊಳೆ ಹೊಡಿಬೇಕು ಅಂದ್ರೆ ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಮಾತ್ರ ಸಾಧ್ಯ. ಜನಾಭಿಪ್ರಾಯ ರೂಪಿಸುವ ಮುಖಾಂತರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕೇವಲ ಪಕ್ಷದ ಸದಸ್ಯರು ಸೈನಿಕರಿಂದ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ, ಸಾರ್ವಜನಿಕರನ್ನ ಒಂದುಗೂಡಿಸಿ ಅವರ ಜನಾಭಿಪ್ರಾಯವನ್ನ ಸಂಗ್ರಹ ಮಾಡಿ ಈ ಹೋರಾಟವನ್ನ ನಾವು ಮಾಡ್ತೀವಿ. ಈ ಕೂಡಲೇ ಸರ್ಕಾರ ಲೋಕಾಯುಕ್ತರು ಕೊಟ್ಟಿರುವಂತಹ ಒಂದು ಮನವಿಯನ್ನ ಪುರಸ್ಕರಿಸಿ ಮುಂದಿನ ದಿನಗಳಲ್ಲಿ ಇನ್ನ ಏನ್ ಈ ವರ್ಷ ಮಾರ್ಚ್ಗೆ ಈ ವರ್ಷ ಎಂಡ್ ಆಗುತ್ತೆ, ಫೈನಾನ್ಷಿಯಲ್ ಎಂಡ್ ಆಗುತ್ತೆ. ಎಂಡ್ ಆಗುವಂತ ಸಂದರ್ಭದಲ್ಲಿ ಪ್ರತಿಯೊಬ್ಬ ಅಧಿಕಾರಿ, ಸಿಬ್ಬಂದಿ, ನೌಕರರ ಅವರ ಆಸ್ತಿ ವಿವರವನ್ನ ಸಾರ್ವಜನಿಕವಾಗಿ ಬಹಿರಂಗಗೊಳಿಸಬೇಕು ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮತ್ತೊಮ್ಮೆ ಆಗ್ರಹ ಮಾಡುತ್ತೆ. ಇಷ್ಟನ್ನು ಹೇಳ್ತಾ ಕೃಷ್ಣ ಅವರು ಏನಾದ್ರೂ ಹೇಳೋದಿದ್ರೆ ಹೇಳ್ಬೋದು ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
ನಮಸ್ಕಾರ ಎಲ್ಲ ಮಾಧ್ಯಮ ಮಿತ್ರರಿಗೆ. ಇವತ್ತು ಏನು ಈ ಹಿಂದೆ ಸರ್ಕಾರಿ ಅಧಿಕಾರಿಗಳು 4 ದಿವಸದಿಂದ ಏನು ಮುಖ್ಯ ಕಾರ್ಯದರ್ಶಿ ಅವರಿಗೆ ಪತ್ರವನ್ನು ನೀಡಿದ್ದಾರೆ. ಆ ವಿಚಾರವಾಗಿ ಹೇಳೋದಾದ್ರೆ, ಇವರು ಸರ್ಕಾರಿ ಅಧಿಕಾರಿಗಳು ಒಟ್ಟಾರೆಯಾಗಿ ಇವರು ಏನು SDA, FDA ಆಗಿರ್ಬೋದು, ಅಥವಾ IAS, KAS ಅಧಿಕಾರಿಗಳಾಗಿರ್ಬೋದು, ಅಥವಾ IPS ಅಧಿಕಾರಿ ಆಗಿರ್ಬೋದು, ಅಥವಾ ನಮ್ಮ ಸರ್ಕಾರಿ ಯಾವುದೇ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಕ್ಲರ್ಕಿಂದ ಹಿಡಿದು ಮೇಲ್ದರ್ಜೆ ಅಧಿಕಾರಿಗಳವರೆಗೂ ಇವತ್ತು ಸಂಪೂರ್ಣವಾಗಿ ತಾವು ಬದುಕ್ತಾ ಇರೋದು ಸಾರ್ವಜನಿಕರ ತೆರಿಗೆ ಹಣದಲ್ಲಿ. ಇವರು ಸಾರ್ವಜನಿಕರ ಬದುಕಿನಲ್ಲಿ ಇದ್ದು ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಕಷ್ಟಪಡೋದು ನಮ್ಮ ನಿಮ್ಮಂಥವ್ರು ಇವತ್ತು ಪ್ರತಿಯೊಂದು ವಸ್ತು ತಗೊಳ್ಬೇಕಾದ್ರೆ ಕನಿಷ್ಠ 5% ಇಂದ ಹಿಡಿದು ಗರಿಷ್ಠ 28%ವರೆಗೂ ನಾವು GST ಕಟ್ತಾ ಇದ್ವಿ. ಈ ಹಣವನ್ನ ಕೇಂದ್ರ ಮತ್ತು ರಾಜ್ಯ ಇಲಾಖೆಗೆ, ಹಣಕಾಸು ಇಲಾಖೆ ಹೋಗುತ್ತೆ. ಅಲ್ಲಿಂದ ಅವ್ರಿಗೆ ಏನು ಸಂಬಳದ ರೂಪದಲ್ಲಿ ಸಿಗುತ್ತೆ. ಇವರು ಸಾರ್ವಜನಿಕ ಜೀವನದಲ್ಲಿದ್ದು ತಾವು ತಮ್ಮ ಸ್ವಯಾರ್ಜಿತ ಆಸ್ತಿಯನ್ನ ನಾನು ಬಹಿರಂಗ ಪಡಿಸೋದಿಲ್ಲ ಅಂತ ಹೇಳ್ತಾ ಇರೋದು ಎಲ್ಲೋ ಸಂಶಯ ಬರ್ತಾ ಇದೆ, ಇವರು ಅಕ್ರಮವಾಗಿ ಸಂಪಾದನೆ ಮಾಡ್ತಾ ಇದೀವಿ ನಾವು ಅಂತ ಅವರಾಗೆ ಹೇಳ್ಕೊಂಡಂಗೆ ಇದು ನಾವು ಅಕ್ರಮವಾಗಿ ಸಂಪಾದನೆ ಮಾಡ್ತಾ ಇದೀವಿ, ಹಾಗಾಗಿ ನಾವು ನಿಮ್ಗೆಲ್ಲ ತೋರಿಸ್ಬೇಕಾಗಿರೋ ಅಗತ್ಯ ಇಲ್ಲ, ಅಥವಾ ನಾವು ತೋರಿಸಿದ್ರೆ ಇದು ಎಲ್ಲಿಂದ ಬಂತು ಹೇಗ್ ಬಂತು ಅಂತೇಳಿ ಲೋಕಾಯುಕ್ತ ಆಗಿರ್ಬೋದು ಎಲ್ಲ ಸಾರ್ವಜನಿಕರು ನಮ್ಮನ್ನ ಪ್ರಶ್ನೆ ಮಾಡ್ತಾರೆ. ನಾಳೆ ನನ್ಗೆ ಈ ವರ್ಷ 10 ಕೋಟಿ ಇತ್ತು, ಮುಂದಿನ ವರ್ಷ 50 ಕೋಟಿ ಆಯ್ತು ಅಂದ್ರೆ ಈಗ 40 ಕೋಟಿ ಎಲ್ಲಿಂದ ಬಂತು ನಿಮ್ಗೆ ಸಂಬಳ ಬರೋದೇ ನಿಮ್ಗೆ 1 ಲಕ್ಷ ಅಂತಂದ್ರೆ 12 ಲಕ್ಷ ಬರುತ್ತೆ ಒಂದು ವರ್ಷಕ್ಕೆ, ನೀವು 40 ಕೋಟಿ ಆದಾಯ ಎಲ್ಲಿಂದ ಬಂತು ಅಂತ ಕೇಳ್ತಾರ ಅಂತೇಳಿ ನಾನು ಇದೆಲ್ಲ ಉತ್ತರಿಸಬೇಕಾಗುತ್ತೆ. ಹಾಗಿದ್ದಲ್ಲಿ ನೀವು ಈ ರೀತಿ ಮಾಡಬಾರ್ದು. ನೀವು ಏನಾದ್ರು ನಾನು ಪ್ರತಿಭಟನೆ ಮಾಡ್ತೀನಿ ಅಂತ ಅನ್ನೋದು ತಪ್ಪಾಗುತ್ತೆ. ನಾವು ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ಬೇಕು. ನಿಮ್ಗೆ ಆಗಲ್ಲ, ನಮ್ಗೆ ತೋರ್ಸಕ್ಕಾಗಲ್ಲ, ನೀವು ರಾಜೀನಾಮೆ ಕೊಟ್ಟು ನಾವು ಸಾರ್ವಜನಿಕ ಜೀವನದಿಂದ ಅಥವಾ ಸಾರ್ವಜನಿಕ ತೆರಿಗೆ ಹಣದಲ್ಲಿ ತಕ್ಕಂತ ಏನು ಸಂಬಳ ಅಥವಾ ಗೌರವವನ್ನು ಅದು ತ್ಯಜಿಸಿ ನೀವು ಏನು ನಿಮ್ಮ ವ್ಯವಹಾರಗಳನ್ನು ಮುಂದುವರ್ಸ್ಕೋಬಹುದು ಅಂತೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ರೀತಿ ಆಗ್ರಹಿಸ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಇದನ್ನ ಹಂತ ಹಂತವಾಗಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ನಾವು ಏನು ಹೋರಾಟಗಳನ್ನು ರೂಪಿಸ್ತೀವಿ. ಅದೇ ರೀತಿಯಾಗಿ ಇಂಥ ಪತ್ರಿಕಾಗೋಷ್ಠಿಗಳಾಗಿರ್ಬೋದು ಅಥವಾ ಮುಂದಿನ ದಿನಗಳಲ್ಲಿ ತಮಟೆ ಚಳವಳಿ ಅಥವಾ ಈಗ ಏನು ಆ ಸರ್ಕಾರಿ ಕಚೇರಿಗಳ ಮುಂದೆ ಅವ್ರೇನಾದ್ರು ಇನ್ನೂ ಇದೇನೋ ಪ್ರತಿಭಟನೆ ಮಾಡೋದು ಅಥವಾ ಅವಕಾಶ ಇಲ್ಲ ಅವ್ರಿಗೆ, ಅಕಸ್ಮಾತ್ ಅವ್ರಿಗೆ ಮೊಂಡು ಬಿದ್ದು ಅಥವಾ ಇಂಥ ಏನು ಹೇಡಿ ಸರ್ಕಾರಗಳು ಇರ್ತಾವಲ್ಲ, JCB ಪಕ್ಷಗಳನ್ನು ನಡೆಸ್ತಕ್ಕಂಥ ಸರ್ಕಾರಗಳ ಅಧಿಕಾರಿಗಳು, ಸರ್ಕಾರದ ರಾಜಕಾರಣಿಗಳು, ತಾವು ಏನು ಮಾಡ್ಕೊಳಕ್ಕಾಗಲ್ಲ, ನಾವೇನು ಮಾಡೋದಿಲ್ಲ ನಿಮ್ಗೆ, ನೀವೇನ್ ಬೇಕಾದ್ರೂ ಮಾಡಿ ಅನ್ನೋ ರೀತಿಯೂ ಹೇಳ್ಬೋದು ಅವರು. ಸೊ ಹಾಗಾಗಿ ಇದನ್ನೆಲ್ಲ ನಾವು ಖಂಡಿಸ್ತೀವಿ. ಕರ್ನಾಟಕ ಈ ರಾಜ್ಯದ ಸಂಪತ್ತನ್ನ ಮತ್ತೆ ಈ ರಾಜ್ಯದ ಏನು ಜನರ ಹಕ್ಕುಗಳನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ಕೆಲಸ ಮಾಡುತ್ತೆ. ಸೊ ಏನ್ ಲೋಕಾಯುಕ್ತರು ಮಾಡಬೇಕಾಗಿತ್ತು ಕೆಲಸ ಅದನ್ನ ನಾವು ಹಿಂದೆ ಕಳೆದ 5 ವರ್ಷದಿಂದ ಮಾಡ್ತಾ ಇದೀವಿ. ಅದನ್ನ ಈ ಮುಂದುವರ್ಸ್ಕೊಂಡು ಮುಂದುವರೆದ ಭಾಗವಾಗಿ ಈ ರೀತಿಯ ಭ್ರಷ್ಟ ಸಾರ್ವಜನಿಕ ಅಧಿಕಾರಿಗಳನ್ನ ಕೂಡ ತರಾಟೆಗೆ ತೆಗೆದುಕೊಂಡು ಅಥವಾ ಮುಖ್ಯ ಕಾರ್ಯದರ್ಶಿ ಕೂಡ ಮನವಿನ ಇದನ್ನ ಈ ಪತ್ರವನ್ನು ತಲುಪಿಸೋ ಮೂಲಕ ನಮ್ಮ ಹೋರಾಟದ ಅವಕಾಶಗಳು ಮುಂದಿನ ದಿನಗಳಲ್ಲಿ ಹೆಚ್ಚಾಗುತ್ತೆ ಅಂತೇಳಿ ನನ್ನ ಈ ವಿಚಾರವನ್ನು ನಾನು ತಿಳಿಸ್ತಾ ಇದ್ದೀನಿ. ಈಗ ರಘುನಂದನ ಎರಡು ಮಾತು ಮಾತಾಡ್ಬೇಕಂತ ಕೇಳ್ತಾ ಇದ್ದೀನಿ.
ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಈಗಾಗಲೇ ಅವರಿಬ್ರು ಹೇಳ್ದಂಗೆ ಒಂದು ಅದಕ್ಕೆ ಸಂಬಂಧಪಟ್ಟಕ್ಕೆ ಅದಕ್ಕೆ ಪೂರಕವಾಗಿ ಒಂದಿಷ್ಟು ವಿಷಯಗಳು ನಾನು ಅವ್ರು ಮಾತಾಡ್ತಾ ಇರೋ ಒಂದಿಷ್ಟು ನೋಟ್ ಮಾಡಿದೆ. ಏನಂದ್ರೆ, ಈಗಿನ ವ್ಯವಸ್ಥೆ, ಸರ್ಕಾರಿ ವ್ಯವಸ್ಥೆಯಲ್ಲಿ ಕಾರ್ಯಾಂಗ ಹೇಗೆ ಕೆಲಸ ಮಾಡ್ತಾ ಇದೆ ಅನ್ನೋದಾದ್ರೆ ಅದನ್ನ ಈಗಾಗಲೇ ದಿನಂಪ್ರತಿ ನಮ್ಮ ಪಕ್ಷದ ನಾವೆಲ್ಲರೂ ಒಟ್ಟು ನಮ್ಮೆಲ್ಲ ಸಾಮಾನ್ಯ ಕಾರ್ಯಕರ್ತನ ಸಮೇತ ಇವತ್ತು ಹೋರಾಡಿ ಜನಗಳಿಗೆ ಈ ವ್ಯವಸ್ಥೆ ಹೇಗೆ ಕೆಲಸ ಮಾಡ್ತಾರೆ ಅನ್ನೋದನ್ನ ತುಂಬಾ ಅಚ್ಚುಕಟ್ಟಾಗಿ ಈಗಾಗಲೇ ನಾವು ತೋರಿಸಿದೀವಿ. ನಮ್ಮ ಲೈವ್ಗಳಲ್ಲಿ ಎಲ್ಲ ಸಂಪೂರ್ಣ ಸರ್ಕಾರಿ ವ್ಯವಸ್ಥೆ ಯಾವ ರೀತಿ ಹದಗೆಟ್ಟು ಹೋಗಿದೆ. ಈಗ ಮೊನ್ನೆ ಕೃಷ್ಣ ಬೈರೇಗೌಡರು ದೊಡ್ಡಬಳ್ಳಾಪುರದಲ್ಲಿ ಮಾಡಿದಂತ ಸ್ವತಃ ಅವರೊಬ್ರು ಇದಾಗಿ ಅಲ್ಲಿ ಹೋಗಿ ನೋಡಿದ್ರೆ ಅವ್ರಿಗೆ ಅವ್ರ ಒಂಥರ ಅಸಹಾಯಕ ಸ್ಥಿತಿ ಅವ್ರಿಗೆ ಹೇಳ್ಬೇಕು ಅಂದ್ರೆ ಇದನ್ನ ಆ ಪಕ್ಷದವರೇ ಅವರ ಎಲ್ಲ ಈ ಏನ್ ಹೇಳ್ತೀವಿ ಅಸಡ್ಡೆ ಮತ್ತೆ ಬೇಜವಾಬ್ದಾರಿ ನಡೆಗಳಿಂದ ಮತ್ತೆ ಲಂಚ ಬಾಕತನಗಳು, ಭ್ರಷ್ಟಾಚಾರಗಳಿಂದ ಅವರು ಏನಾಗ್ಬಿಟ್ಟಿದೆ, ಇವನ್ ಯಾರೋ ಜಾಸ್ತಿ ತಿಂತಾ ಇರ್ತಾನೆ, ಈ ಕಾರ್ಯಾಂಗ ಒಂದ್ ಕಡೆ ಅದು ಕಮ್ಮಿ ತಿಂತಾ ಇರುತ್ತೆ. ಬಟ್ ಇದ್ರಲ್ಲಿ ಇವ್ರಿಗೂ ಪಾಲಾಗೋದ್ರಿಂದ ಇವರು ಅವ್ರನ್ನ ಪ್ರಶ್ನೆ ಮಾಡದೇ ಇರುವಂತ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಈಗಾಗಲೇ ಇದ್ದಾರೆ. ಹಂಗಾಗಿ ರಾಜ್ಯ ಸರ್ಕಾರಗಳು ಇನ್ನಷ್ಟು ಎಚ್ಚೆತ್ಕೋಬೇಕು. ಅದ್ರ ಆಚೆಗೆ ಹೋಗೋದಾದ್ರೆ, ಅದನ್ನೇ ಸರ್ಕಾರಿ ವ್ಯವಸ್ಥೆ ಬಗ್ಗೆ ಹೇಳೋದಾದ್ರೆ, ನಾವು ದಿನಂಪ್ರತಿ ಸರ್ಕಾರಿ ವ್ಯವಸ್ಥೆಗಳು ನೀವು ನಮ್ಮ ಲೈವ್ಗಳಲ್ಲಿ ನೋಡಿದ್ರೆ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲೂ ನಾವು ಹೋದಂತಹ ಸಮಯಕ್ಕೆ ಈಗಾಗಲೇ ಸರ್ಕಾರ ಕೋರ್ಟ್ ಆದೇಶಗಳಾಗಿದೆ. ಏನಂತ, ಇಂತಿಂತ ಸಮಯದಲ್ಲಿ ನೀವು ಸಾರ್ವಜನಿಕರಿಗೆ ಅಗತ್ಯ ಏನೋ ಲಭ್ಯವಿರಬೇಕು, ಸಾರ್ವಜನಿಕರು ಬಂದಂತ ಸಮಯದಲ್ಲಿ ಇಂತಹ ಸಮಯದಲ್ಲಿ ನೀವು ಇರ್ಲೇಬೇಕು, ಬೇರೆ ಸಮಯ ನೀವು ಮೀಟಿಂಗ್ ಇನ್ನೊಂದು ಮತ್ತೊಂದು ದೇನೇ ಹೋದ್ರು ಇಂತಿಂತ ಸಮಯಗಳಲ್ಲಿ ನೀವು ಇರ್ಬೇಕು ಅಂತಿದ್ರು ಇವತ್ತು ನಾವು ಹೋದ್ರೆ ಒಂದು ರಿಜಿಸ್ಟರ್ ಮೆಮೊ ಆಗ್ಲಿ, ಅಲ್ಲಿ ಮೆಮೊ ನಾವೆಲ್ಲಿ ಹೋಗ್ತೀವಿ ಏನ್ ಮಾಡ್ತೀವಿ ಅನ್ನೋ ತರದ್ದು ಮೂವ್ಮೆಂಟ್ ರಿಜಿಸ್ಟರ್ ಎಲ್ಲೂ ಚಾಲ್ತಿಯಲ್ಲಿಲ್ಲ, ಇಲ್ವೇ ಇಲ್ಲ. ಅವ್ರು ಯಾರನ್ನ ಕೇಳಲಿ ಪ್ರತಿ ಒಂದು ಕೋಣೆಗಳು ಖಾಲಿ ಇರ್ತದೆ, ಯಾರನ್ನ ಕೇಳಲಿ ಅವರು ಫೀಲ್ಡ್ ಅಲ್ಲಿ ಇದ್ದಾರೆ, ಇಲ್ಲ ಮೀಟಿಂಗ್ ಅಲ್ಲಿ ಇದ್ದಾರೆ, ಅಲ್ಲಿ ಮೀಟಿಂಗ್ ಅಲ್ಲಿ ಇದ್ದಾರೆ, ಇಲ್ಲಿ ಮೀಟಿಂಗ್ ಅಲ್ಲಿ ಇದ್ದಾರೆ, ಯಾವಾಗ ಹೋದ್ರು ಅವ್ರು ಎಲ್ಲ ಮೀಟಿಂಗ್ ಅಲ್ಲಿ ಇರ್ತಾರೆ. ಇದು ಒಂದು ಸಂಶಯ, ಇವ್ರು ನಿಜವಾಗ್ಲೂ ಕೆಲಸ ಮಾಡ್ತಾ ಇದ್ದಾರಾ ಇಲ್ಲ ಕೆಲಸ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಇವತ್ತು ಜನಗಳು ಸರ್ಕಾರದ ಮತ್ತೆ ಈ ತರ ಸರ್ಕಾರಿ ವ್ಯವಸ್ಥೆ ಮೇಲೆ ಪೂರ್ತಿ ನಂಬಿಕೆಗಳನ್ನ ಕಳ್ಕೊಂಡು, ಮತ್ತೆ ಇನ್ನೇನು ಹಣ ಕೊಟ್ರೆ ಕೆಲಸ ಆಗುತ್ತೆ ಅನ್ನೋದು ಗೊತ್ತು, ಅವರು ಇವರು ಒಂಥರ ಜನರು ಒಂದ್ ರೀತಿ ಅದೇ ದಾರಿಯನ್ನು ಹಿಡಿದು ಅಯ್ಯೋ ಬೇಗ ಆದ್ರೆ ಸಾಕಪ್ಪ ಅನ್ನೋ ಒಂದಿಷ್ಟು ಇದ್ರಲ್ಲಿ ಇರುವಂತದ್ದು ಒಂದು. ಅದ್ರ ಆಚೆಗೆ ಯಾವ ಸರ್ಕಾರಿ ನೌಕರರಿಗೂ ಕೋರ್ಟ್ ಆದೇಶಗಳ ಮೇಲೆ ಒಂದಿಷ್ಟು ಕಿಂಚಿತ್ ಗೌರವ ಇಲ್ಲ, ಮತ್ತೆ ಕೋರ್ಟ್ ಆದೇಶಗಳ ಪರಿವೇ ಇಲ್ಲ ಅವರಿಗೆ. ಓ ಈ ತರ ಆದೇಶ ಇದೆಯಾ ಅನ್ನೋದೇ ಗೊತ್ತಿಲ್ಲದೆ ಇರುವಂತ, ತಿಳ್ಕೊಳ್ಳದೆ ಇರುವಂತ, ಅಂದ್ರೆ ಈ ವ್ಯವಸ್ಥೆ ಹೇಗ್ ಕೆಲಸ ಮಾಡ್ತಾ ಇದೆ, ಮೇಲಧಿಕಾರಿಗಳು ಯಾವ ರೀತಿ ಇವ್ರ ಮೇಲೆ ಇದನ್ನ ಅಂದ್ರೆ ಒತ್ತಡ ಅಲ್ಲ, ಅದು ಯಾವ ರೀತಿ ಇವ್ರಿಗೆ ಟ್ರೈನಿಂಗ್ ಕೊಡ್ತಿದ್ದಾರೆ ಅಥವಾ ಏನೋ ಸುತ್ತೋಲೆಗಳು ಹೊರಡಿಸಿ ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ ಇಲ್ವೋ ಅನ್ನೋ ತರದ್ದು ನಮ್ಗೆ ಗುಮಾನಿ ಬರ್ತಾ ಇದೆ. ಈ ತರದ ಅಲ್ಲದೆ ಇಷ್ಟೇ ಅಲ್ಲದೆ ದಿನೇ ದಿನೇ ಹೆಚ್ಚಾಗುತ್ತಿರುವ ಸರ್ಕಾರಿ ನೌಕರರ ಭ್ರಷ್ಟಾಚಾರ ಮತ್ತೆ ಬೇರೆ ಬೇರೆ ತರದ ಎಲ್ಲರೂ ಸಿಗಾಕೋತಾ ಇದ್ದಾರೆ. ನೋಡಿ, ಈಗ ಮೊನ್ನೆ ಯಾರೋ ಒಬ್ಬ ಇಲ್ಲಿ KR Puram ಅಲ್ಲಿ ಒಬ್ಬ ತಹಸೀಲ್ದಾರ್ 500 ಕೋಟಿ,
ಅಜಿತ್ ರೈ.
ಅಜಿತ್ ರೈ ಮಂಗಳೂರು ಕಡೆಯವರು ಉಡುಪಿ ಕಡೆಯವರು 500 ಕೋಟಿ ಅಂದ್ರೆ ಹಗರಣ. ಒಬ್ಬ ತಹಸೀಲ್ದಾರರು, ಒಬ್ಬ ಖಾಲಿ ತಹಸೀಲ್ದಾರರು, ಒಬ್ಬ ತಾಲೂಕು ಮುಖ್ಯಸ್ಥ 500 ಕೋಟಿ ರೂಪಾಯಿ ಅಂತ ಹಗರಣಕ್ಕೆ ಅವನು ಒಳಗಾಗಿರ್ತಾರೆ. ಈಗ ಮೊನ್ನೆ ಯಾರೋ ಇನ್ನೊಬ್ಬ ಪೊಲೀಸ್ ಇದ್ರಲ್ಲಿ ಇದ್ದಂತ ಇನ್ನೊಬ್ರು ಬಾರಿ ತುಂಬಾ ಚೆನ್ನಾಗಿ ಮೋಟಿವೇಶನಲ್ ಭಾಷಣ ಮಾಡುವಂತ ವ್ಯಕ್ತಿ 2000 ಕೋಟಿ ಸುಮಾರು ಹಗರಣಗಳಲ್ಲಿ ಅವರು ಭಾಗಿಯಾಗಿದ್ದಾರೆ ಅನ್ನೋದು ಇದು ಬಂತು, ಆರೋಪ ಬಂತು. ಮತ್ತೆ ಬೇರೆ ದಿನಂಪ್ರತಿ ದಿನಂಪ್ರತಿ ಸಸ್ಪೆಂಡ್ ಆಗ್ತಾ ಇದ್ದಾರೆ. ದಬ್ಬಾಳಿಕೆ ದೌರ್ಜನ್ಯಗಳು ನಾಗರಿಕರ ಮೇಲೆ ಜಾಸ್ತಿ ಆಗ್ತಾ ಇದೆ. ಒಂದ್ ಕಡೆ ಇದು ಸರ್ಕಾರಿ ವ್ಯವಸ್ಥೆ, ನಾವು ನಮ್ಮ ಸೇವೆಗೋಸ್ಕರ ನಮ್ಮ ಒಳಿತಿಗೋಸ್ಕರ ಕಟ್ಕೊಂಡಿರುವಂತ ಸರ್ಕಾರಿ ವ್ಯವಸ್ಥೆನೇ ನಮ್ಮ ಮೇಲೆ ಎದ್ದು ಬಂದು ನಮ್ಮನ್ನ ಭಕ್ಷಿಸುತ್ತೆ, ನಮ್ಮನ್ನ ನಮ್ಮ ಮೇಲೆ ಏನೋ ಆಕ್ರಮಣ ಮಾಡುತ್ತೆ, ಮತ್ತೆ ನಮ್ಮನ್ನ ಬೇರೆ ತರ ನಡೆಸ್ಕೊಳ್ಳುತ್ತೆ ಅಂತಂದ್ರೆ ಜನ ತೆರಿಗೆ ಏನು ಕಟ್ಟಬೇಕು? ಒಂದ್ ಕಡೆ ಕೇಂದ್ರ ಸರ್ಕಾರ ತೆರಿಗೆ ಮೇಲೆ ತೆರಿಗೆ, ತೆರಿಗೆ ಮೇಲೆ ತೆರಿಗೆ, ತಗೊಂಡ್ರು ಕಾರ್ ತಗೊಂಡ್ರು ತೆರಿಗೆ, ಮಾರಿದ್ರು ತೆರಿಗೆ, ಹಾಲು ಕುಡಿಯೋದಕ್ಕೆ, ಹೆಲ್ತ್ಗೆ, ಎಲ್ಲದಕ್ಕೂ, ಹೆಲ್ತ್ ಇನ್ಶೂರೆನ್ಸ್ ಎಲ್ಲದಕ್ಕೂ ತೆರಿಗೆ ತೆರಿಗೆ ತೆರಿಗೆ. ಆದ್ರೆ ಅದಕ್ಕೆ ನಮ್ಗೆ ಸಿಗ್ತಾ ಇರೋಂತ ಬಳುವಳಿ ಅಕ್ರಮ, ಹಗರಣಗಳು, ದೌರ್ಜನ್ಯ, ದಬ್ಬಾಳಿಕೆ, ಮತ್ತೆ ಇವ್ರ್ಯಾರು ಅದನ್ನೇ ನಾನು ಹೇಳೋದು. ಅಂದ್ರೆ ಸಾಮಾನ್ಯ ಜನರು ತಿಳ್ಕೊಬೇಕಾಗಿರೋ ವಿಷಯ ಏನಂದ್ರೆ, ಸುಮಾರು ಕಮ್ಮಿ ಸಂಬಳ ಸಿಗುವಂತ ಕೆಲಸಗಳಿಗೆ ಲಕ್ಷ ಲಕ್ಷಗಳಲ್ಲಿ, ಕೋಟಿಗಳಲ್ಲಿ ಹಣವನ್ನ ಕೊಟ್ಟು ಇವ್ರು ಹೋಗ್ತಾರೆ ಅಂತಂದ್ರೆ ಏನಿರ್ಬೋದು? ಇದು ಸಾಮಾನ್ಯ ಜನ ಕಾಣುವಂತ ಇದು ಆ ತರದ ವ್ಯವಸ್ಥೆ ಇದು. ಅಂದ್ರೆ ಈ ನಮ್ಮ ಸರ್ಕಾರಿ ವ್ಯವಸ್ಥೆ ಆ ತರ ಆಗ್ಬಿಟ್ಟಿದೆ. ಇದನ್ನ ಜನರು, ಲೋಕಾಯುಕ್ತ ಇರ್ಬೋದು, KRS ಪಕ್ಷ ಇರ್ಬೋದು, ನಾವೆಲ್ಲರೂ ಹೋರಾಡ್ತಾ ಇರೋದು ಒಂದು ಒಂದು ಅದು ಒಂದು ಹಾದಿ ಅದು. ಮತ್ತೆ ಅದೇ ಇವ್ರು ನಮ್ಮ ಜೀವನ್ ಅವ್ರು ಹೇಳ್ದಂಗೆ ಲೋಕಾಯುಕ್ತರು ಏನಿದ್ದಾರೆ ಅವ್ರು ದಯಮಾಡಿ ಅವರು ಮೊದಲಿಗೆ ಅವ್ರ ಪೋರ್ಟಲ್ ಅಲ್ಲಿ, ಲೋಕಾಯುಕ್ತ ಪೋರ್ಟಲ್ ಅಲ್ಲಿ ನಿಮ್ಮದನ್ನ ಸಾರ್ವಜನಿಕ, ನಿಮ್ಮ ಆಸ್ತಿ ಇದನ್ನ ಸಾರ್ವಜನಿಕಗೊಳಿಸಿ ಇದ್ ಮಾಡೋದು ಒಂದು. ಅಷ್ಟೇ ಅಲ್ಲದೆ ಈಗಾಗಲೇ ಏನು ಈ ತರದೆಲ್ಲ ಈಗ ನನ್ನ ಅಜಿತ್ ರೈ ಇರ್ಬೋದು, ಬೇರೆ ಬೇರೆಯವ್ರ ಮೇಲೆ ಏನ್ ಯಾರ್ಯಾರ ಮೇಲೆ ಲೋಕಾಯುಕ್ತ ಸೀರಿಯಸ್ ಆಗಿ ಅಟ್ಯಾಕ್ ಮಾಡಿದ್ದಾರೆ, ಪ್ರತಿ ಒಬ್ಬರ ಮನೆಯಲ್ಲೂ ಕೋಟಿ ಕೋಟಿ ಹಣಗಳು, ಕೋಟಿ ಕೋಟ್ಯಾಂತರ ರೂಪಾಯಿ ಹಣಗಳು, ಚಿನ್ನದ ಕೆಜಿ ಗಟ್ಟಲೆ ಚಿನ್ನ, ಬೆಳ್ಳಿ, ಬಂಗಾರ ಈ ತರದೆಲ್ಲ ಸಿಕ್ಕಿರುವಂತದ್ದು. ಅದೇ ಹೇಳ್ದಂಗೆ ಮೂಟೆ ಮೂಟೆ ಆಸ್ತಿ ಪತ್ರಗಳೇ ಮೂಟೆ ಅಂದ್ರೆ ಎಲ್ಲೆಲ್ಲೆಲ್ಲ ಆಸ್ತಿ ಇರಬೇಡ. ಸೊ ಈ ತರದನ್ನ ಮೊದಲು ಬೇಗ ವಿಚಾರಣೆ ಮಾಡಿ ಒಂದಿಷ್ಟು ತಾರ್ಕಿಕ ಅಂತ್ಯಗಳನ್ನ ಅದಕ್ಕೆ ಕೊಟ್ರೆ ಬೇರೆ ಜನರಿಗೂ ಅದು ಮಾಡೋರ್ಗೆ ಭಯ ಇರುತ್ತೆ, ಮತ್ತೆ ಬೇರೆಯವ್ರಿಗೂ ಒಂದಿಷ್ಟು ಇದಿರುತ್ತೆ. ಇದ್ರ ಮೇಲೆ ಲೋಕಾಯುಕ್ತ ಕೆಲಸ ಮಾಡೋದು ಒಂದು. ಅಷ್ಟೇ ಅಲ್ಲದೆ ನಾನು ಹೇಳ್ದಂಗೆ ಇದೆಲ್ಲ ಲೋಕಾಯುಕ್ತ KRS ಪಕ್ಷ ಮಾಡೋದು ಒಂದು. ಜನರು ನೀವು ಎಚ್ಚೆತ್ಕೊಳ್ಬೇಕು, ಇದೆಲ್ಲರ ವಿರುದ್ಧ ಹೋರಾಡ್ಬೇಕು ಅಂತ ಹೇಳ್ತಾ ನಾನು ಇಷ್ಟು ಹೇಳ್ಬೇಕಿತ್ತು, ನಾನು ಅದನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
ಮಾಧ್ಯಮ ಮಿತ್ರರು ಏನಾದರೂ ಪ್ರಶ್ನೆಗಳನ್ನು ಇದ್ರೆ ಕೇಳ್ಬೋದು. ಏನು ಪ್ರಶ್ನೆ ಇಲ್ಲ ಅಂದ್ರೆ ಎಲ್ರಿಗೂ ಧನ್ಯವಾದಗಳು.